Hi everyone, welcome back to the new vlog. ಈಗ ಸಾಯಂಕಾಲ ಆಗ್ಯದ ನೋಡ್ರಿ, ಸಾಯಂಕಾಲ ಶುರು ಮಾಡೀನಿ ವ್ಲಾಗ. ಸಾಯಂಕಾಲ ಅಂದ್ರೂ 7:30 ಆಗ್ಯದ. ಮಕ್ಕಳು ಇಲ್ಲಿ ಓದ್ಲಗತ್ತಾರ. ಈ ಮಕ್ಕಳು ನಮ್ಮ ತಮ್ಮನ ಮಕ್ಕಳು ಆಟ ಆಡ್ಲಗತ್ತಾರ. ಇವ್ರು ದೊಡ್ಡ ಕ್ಲಾಸ್ ಅದ, ಹಾಗಾಗಿ ಓದ್ಲಗತ್ತಾವ, ಆಟ ಆಡ್ಲಗತ್ತಾವ ಮಕ್ಕಳು. ನಾನು ಸ್ವಲ್ಪ ಟಿವಿ ನೋಡ್ಬೇಕಂತ ಹೇಳಿ ಕುಂತೀನಿ. ಈಗ ಮತ್ತೆ ಅಡುಗೆ ಮಾಡೋದ ನನಗೆ, ಹೋಗಿ ಅಡುಗೆ ಮಾಡಬೇಕು. ಕಾಲಿಗೆ ಬಡ್ಕೊಳಂಗಿದಪ್ಪ, ಹುಷಾರು ನೋಡು ಆರುಷ್. ದಕ್ ದಕ್ ಮಾಡಿದ್ರೆ ಕಾಲಿಗೆ ಬಡಿತು. ಹಾಂ,
ಏನಿಲ್ಲ.
ಉಚ್ಚುತ್ತದು. ಅಷ್ಟು ಜೋರಾಗಿ ತಳದ್ರೀಗ ಹಂಗೆ ಬಂದ್ಬಿಡ್ತು.
ಇಲ್ಲ, ಅದು ಹಿಂಗೆ ಜೋರಾಗಿ ತಂದ್ರೆ ಆ ಥರ ಹೋಗತ್ತ.
ನಿಧಾನಕ್ಕೆ ಆಡ್ಬೇಕು. ಅದಕ್ಕೆ ಹಂಗೆ ಮಾಡಬಾರ್ದು, ನಿಧಾನಕ್ಕೆ ಮಾಡಬೇಕು.
ಸರ್ಕಲ್ ಹೋಗತ್, ನಂಗೆ ಇಷ್ಟ. ನೋಡಿ, ನನ್ನ ಹತ್ರನೇ ಪಾಯಿಂಟ್ ಮಾಡ್ತಿದ್ದ. ವಿನ್ನರ್ ಪಾಯಿಂಟ್ ಹತ್ರ ಹೋಯ್ತು.
ನೀ ಏನು ಅಡುಗೆ ಮಾಡ್ಲತ್ತೀವ?
ಅಗ್ಗದ್ ಒಗ್ದೆ ಚಪಾತಿ ಒಡ್ಡೆ.
ಚಪಾತಿ ಮಾಡ್ಲಾಕತ್ತೀವಿ. ಮಾಡಿ ಮಾಡಿ.
ಒಡ್ಡೆ.
ಮಮ್ಮಿ ಮನೆಗೆ ಬಂದು ನೋಡ್ರಿ, 1 ಅವರ್ ಆಯ್ತು ಬಂದು. ಆಯ್ತು, ಅದಿಷ್ಟು ಇದಿಷ್ಟು ಮಾಡೋದ್ರಾಗೆ ಆಕಿ ಸಾಮಾನಿಗೆ ಜೋಡಿಸ್ಕೊಳ್ಳೋ ಸುಧಾರಸಲಾಗ್ಯದ ಪಾಪ. ಯಾಕಂದ್ರೆ ಆ ಮನೆಗೆ ಏನಿತ್ತು ಎಲ್ಲ ಕ್ಯಾಬಿನೆಟ್ಸ್ ಇದ್ದು, ಇಲ್ಲಿ ಹಂಗಿಲ್ಲ, ಹಿಂಗೆ ಓಪನ್ ಅದ, ಹಂಗೆ ಇಟ್ಕೊಳ್ಳೋ ಸುಧಾರಸಲಾಗ್ಯದ. ಹಂಗಂತೇಳಿ ಬಂದಿದ್ದ. ಸ್ವಲ್ಪ ಮಟ್ಟಿಗೆ ಸ್ವಲ್ಪ ಆಯ್ತು, ಹೌದಿಲ್ಲ ನಂಗೆ. ಈಗ ಮತ್ತೆ ಹೋಗ್ಬೇಕು, ಈಗ ನನ್ನ ಮಗಳು ಬರೋ ಟೈಮ್ ಆಯ್ತು ಈಗ ಸಮೃದ್ಧಿ. ಮತ್ತು ನಡ್ದೀವಿ ಈಗ. ಮಮ್ಮಿ ಇನ್ನೂ ಹೊರಗೆ ಕೆಲಸ ಅದಂತ ಆಕಿನೂ ಹೊರಗೆ ಹೊಂಟಾಳ, ನಾನು ನಮ್ಮ ಮನೆಗೆ ಹೊಂಟೀನಿ ಈಗ. ನನ್ನ ಟಿಫನ್ ಡಬ್ಬಿ ಅವೆಲ್ಲ ಇದು ತೊಗೊಂಡು ಮತ್ತೆ ಯಾವಾಗ ಆಗ್ತದ ಅವಾಗ ಬರೋದು ಅವ್ರ ಮನೆಗೆ.
ಇದೇನು ಗೊತ್ತಿಲ್ಲ ತಂದಿಂದ.
ಬರಿ.
Hi.
5 7 35.
5 7 S 30 C L 5.
35. 5 8.
I M.
5 8. 5 8 40.
Fifth one.
Spelling ಹೇಳ್ತಾ ಹೇಳ್ತಾ ಬರೀರಿ.
R N E B.
Kitchen ಪೂರ ನೋಡ್ರಿ, ಇಲ್ಲ ಗಡಬಡದ ಚಾ ಉಕ್ಕ್ಯದ. ಹಾಗೆ ಎಲ್ಲ ಕ್ಲೀನ್ ಮಾಡ್ಬೇಕು. ಇದು ಅಷ್ಟು ಕ್ಲೀನ್ ಮಾಡತನನೇ ನನಗೆ ಇದಾಗ ಅನ್ನ ಅರ್ಧಂಬರ್ಧ ತಿಂದು ಮಾಡಿ ಇದು ಮಾಡಿ ಹೋಗ್ಯಾರ. ಸಿಂಕ್ ಬ್ಲಾಕ್ ಆಗ್ಯದ, ಇದೆಲ್ಲ ಕ್ಲೀನ್ ಮಾಡ್ಬೇಕೀಗ. ಮುಂಜಾನೆದು ಒಂದಲ್ಲ 100 ತಲೆನೋವು ಇರ್ತಾವ ಅಂಥದ್ರ ಮಕ್ಕಳು ಸ್ಕೂಲಿಗೆ ಕಳ್ಸೋದಿರ್ತದ. ಸೊ ಹಿಂಗೆ ಆಗ್ಬಿಡ್ತದ ತಲೆ ಮುಂಜಾನೆ ಬೆಳಗಾದ್ರೆ ಯಾಕರೆ ಆತದ ನಂಗೆ ಆಗ್ಬಿಟ್ಟಿರ್ತದ ನಮ್ಮ ಹೆಣ್ಮಕ್ಳಿಗೆಲ್ಲ. ಯಾಕಂದ್ರೆ ಒಂದು ಟಾಸ್ಕ್ ಇದು, ಮಕ್ಳಿಗೆ ರೆಡಿ ಮಾಡಿ ಸ್ಕೂಲಿಗೆ ಕಳ್ಸೋದೇ ಒಂದು ದೊಡ್ಡ ಟಾಸ್ಕ್ ಇರ್ತದೆ ನಮ್ಗೆ. ಅದು ಆಯ್ತಂದ್ರೆ ಒಂದು ಲೆವೆಲಿಗೆ ರಿಲ್ಯಾಕ್ಸ್ ಅನ್ನಿಸ್ತದ. ಸೊ ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ಜಲ್ದಿ ಜಲ್ದಿ ಮಾಡಿ ಮುಗಿಸಿ ನಡೆದು, ಇನ್ನೂ ಮುಗಿಸಿಲ್ಲ, ಇನ್ನೂ ನಡೆದು ಕಿಚನ್ ಪೂರ ಕ್ಲೀನ್ ಮಾಡ್ಕೋಬೇಕು ನಾ ಸ್ಲ್ಯಾಬ್. ಈಗ ಗಡಬಡದ ಚಾ ಉಕ್ಕ್ಯದ. ಆರುಷ್ ಎದ್ದು ಕುಂತಾನ ನೋಡ್ರಿ. ಆರುಷ್ ಸ್ಕೂಲಿಗೆ ಹೋಗಿಲ್ಲ ಇವತ್ತ, ಆರೋಹಿ ಹೋಗ್ಯಾಳ. ಕೋಲ್ಡ್ ಆಗ್ಯದ ಪಾಪ, ಇದಕ್ಕೆ ಭಾಳ ಆಗ್ಯದ ಕೋಲ್ಡ, ಹಂಗಂತೇಳಿ ಸ್ಕೂಲಿಗೆ ಕಳ್ಸಿಲ್ಲ ಇವತ್ತ. ಅಪ್ಪು ಹೆಂಗೆ ಅನ್ನಿಸ್ತಾ ಇದೆ ರಜಾ ಈಗ?
ಇದನ್ನ.
Feeling better? No? ಹ್ಞೂ ಹೇಳಿ ಮಾತಾಡು. Hi Hi.
hi.
ಅವ್ನು ಸ್ವಲ್ಪ ಶೈ ನೇಚರ್ ಅದ ಅವನು, ಜಾಸ್ತಿ ಇದು ಮಾಡಲ್ಲ, ನಾಚ್ಕೋತಾನ ಭಾಳ. ಹಾಗಾಗಿ ಆಮ
ಅತ್ತೆ. ಇದು.
ಅದು ಬೇಕಾ? ಹಾಂ ಇರು. ಸ್ವಲ್ಪ ಇದ ಭಾಳ ಆಗ್ಯದ, ನೋಸ್ ಬ್ಲಾಕ್ ಅಲ್ಲತ್ತದ, ಇದು ಸೋರ್ಲತ್ತದ ಕಂಟಿನ್ಯೂ ಆಗಿ ಹಾಗೆ ಮೂಗ. ಹಾಗಾಗಿ ಮನೆಗೆ ಇಟ್ಕೊಂಡು ಇವತ್ತು ಕಳಿಸಿಲ್ಲ. ಸ್ವಲ್ಪ ಮೈನೂ ಬಿಸಿ ಆಗ್ಯದ. ಸೊ ಇವತ್ತೊಂದಿನ ರೆಸ್ಟ್ ಮಾಡಬೇಕು. ಸ್ವಲ್ಪ ಮೆಡಿಸಿನ್ ಹೋಮ್ ಮೇಡ್ ಮನೆಯಲ್ಲೇ ಮಾಡೋಂಥದ್ದು ಹೊರಗಿನ ತರಿಸಿ ಹಾಕ್ಬೇಕು ಈಗ ಅವನಿಗೆ. ಸ್ವಲ್ಪ ಏನೇ ಇದ್ರೂ ಒಂದು 3 ದಿವಸ ಇದ್ದೇ ಇರ್ತದೆ ಕೋಲ್ಡ್, ಹೋಗಲ್ಲ ಅದು ಏನೇ ಕೊಟ್ರು.
A few moments later.
ಆಯ್ತು ನೋಡ್ರಿ, ಸ್ನಾನ ಆಯಿತು, ಪೂಜೆ ಆಯಿತು. ಈಗ ಟಿಫನ್ ಮಾಡ್ಕೊಂಡು ತಿನ್ನಬೇಕು. ಕ್ಲೀನು ಆಯಿತು, ಸ್ಲ್ಯಾಬ ಎಲ್ಲ ತೊಳೆದು ಕ್ಲೀನ್ ಮಾಡೀನಿ ಪೂರ. ಮುಂಜಾನೆ ಎಲ್ಲ ಚಹಾ ಉಕ್ಕಿ ಎಲ್ಲ ಇದಾಗಿತ್ತಲ್ಲ, ಸೊ ಈ ಥರ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಕೊಂಡಿನಿ ಈಗ. ಆರುಷ್ ಇಲ್ಲೇ ಕುಂತಾನ TV ನೋಡ್ಕೋತ.
2,000 years later.
Good morning, welcome back. ಅದು ಬೆಳಗ್ಗೆ ಬೆಳಗ್ಗೆ vlog ಮಾಡಕತ್ತೀನಿ. ಟೈಮ್ ಎಷ್ಟಾಗ್ಯದ ಅಂದ್ರೆ ಬೆಳಗ್ಗೆ 6 ಗಂಟೆ ಆಗ್ಯದ. ನೋಡ್ಬೋದು ನೀವು ಹೊರಗೆ ಹೆಂಗದ ಅಂತ. ಇಷ್ಟೇ ಬೆಳಕದ, ಇನ್ನು 6 ಗಂಟೆ ಆಗ್ಯದ. ಮಕ್ಕಳು ಇನ್ನೂ ಎದ್ದಿಲ್ಲ, ಯಾವ ಥರ ಎಬ್ಬಿಸ್ಬೇಕೀಗ. ಸೊ ನಾ ಮೊದಲೇ ಎದ್ದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಆಮೇಲೆ ಅವ್ರಿಗೆ ಎಬ್ಬಿಸ್ತೀನಿ. ಸೊ ಅದು ರುಟೀನ್ ಆಗಿಬಿಟ್ಟದ. ಜಲ್ದಿ ಎದ್ದಂದ್ರೆ ಏನು ಮಾಡ್ಬೇಕು ಪಾಪ, ಲೇಟಾಗಿ ಮಾಡಿ ಮಲ್ಕೊಂಡಿರ್ತಾವೆ ಹೋಮ್ವರ್ಕ್ ಅದು ಮಾಡಿ ಅಂಥೇಳಿ. ಇವಾಗ ಎಬ್ಬಿಸ್ತೀನಿ. ಆಮೇಲೆ ಎಲ್ಲ ಫ್ರೆಶ್ ಅಪ್ ಆಗಿ ಕಿಚನ್ ಎಲ್ಲ ಕ್ಲೀನ್ ಮಾಡಿಕೊಂಡು ಬೇಗ ಬೇಗ ಒಂದು 10 ನಿಮಿಷ ಮುಗಿಸ್ಬೇಕು. ಯಾಕಂದ್ರೆ ಲೇಟ್ ಆದ್ರೆ ಮತ್ತೆ ವ್ಯಾನ್ ಬರ್ತದೆ ಸ್ಕೂಲಿಂದ. ಹಾಗಾಗಿ ನೀವು ಫ್ಲ್ಯಾಟ್ನಾಗ ಇದ್ದವ್ರು ನೋಡ್ರಿ, ಬೆಲ್ಲ ಕುಟ್ಲಿಕ್ಕಾಗಲ್ಲ, ಕೆಳಗಿನವ್ರಿಗೆ ತಲೆ ಮೇಲೆ ಕುಟ್ಟದಂಗೆ ಆಗ್ತದ. ಹಂಗಂತೇಳಿ ಚಾಕು ತೊಗೊಂಡ್ಕೆ ಅದಕ್ಕೆ ಸಣ್ಣ ಹೋಳ್ಕೋತ ತರಕಾರಿ ಹೆಂಗೆ ಹೋಳ್ತೀವಿ ಹಂಗೆ ಇದು ಮಾಡ್ಕೊಂಡು ಹಂಗೆ ಮಾಡ್ಬೇಕು. ಊರಾಗಾದ್ರೆ ಏನು ಮಾಡ್ತಾರೆ, ಚಂದ ಹಾರಿಯರೇ ಕಲಿಗುಂಡರೆ ತೊಗೊಂಡು ಚಂದ ಕುಟ್ಟುತ್ತಾರ.
ಹೋಳ್ಗೆ ಮಾಡ್ಲತ್ತಾವ ನೋಡ್ರಿ ಇವತ್ತು. ಫಸ್ಟ್ ಅಂದ್ರೆ ಈ ಮನೆಗೆ ಬಂದು ಹೊಸ್ದಾಗಿ ಏನಾರ ಸ್ವೀಟ್ ಮಾಡ್ಬೇಕಂತೇಳಿ, ಆಮೇಲೆ ಇವತ್ತು ಕಾರುಣ್ಣಿನೂ ಅದಲ್ಲ, ಅದ್ರ ಸಲ್ಯಾಗ ಹೋಳ್ಗೆ ಮಾಡ್ಲಕತ್ತಾವ. ಕಾರುಣ್ಣಿ ದೊಡ್ಡ ಹುಣ್ಣಿ ಅಂತಾರ.
ಒಕ್ಕಲ್ತನದವ್ರಿಗೆ ಭಾಳ ನಂಬಲ್ಲಿ ಎಲ್ಲ ಕಿಚಡಿ ಮಾಡೋದು, ಆಕಳುಗಳು ಉಣ್ಸೋದು ಎಲ್ಲ ಮಾಡ್ತಿದ್ದೆವು.
ಹಾಂ, ಅಲ್ಲಾಗತ್ತದ. ಪೂಜಾ ನೋಡ್ರಿ.
ಕೊಟ್ಟು ಬಂದು.
ಲಕ್ಷ್ಮೀದು. ಮಮ್ಮಿ ಮನ್ಯಾಗ ಪಡ್ಡು ನೋಡ್ರಿ ಇವತ್ತು, ಪಡ್ಡು ಚಟ್ನಿ. ನಮ್ಮ ಮಮ್ಮಿ ಮಾಡಿ ಚಟ್ನಿ ಭಾಳ ಇಷ್ಟ ಆಯ್ತು ನಮಗೆ. ಮೊದಲಿಂದನೂ ಅದೇ ತಿಂತೀವಿ, ನಾವು ಮಾಡಿದ ಇಷ್ಟನೇ ಆಗಲ್ಲ. ತೆಂಗಿನ ಚಟ್ನಿ ಮಾಡಲ್ಲ ಆಕಿ, ಪುಟಾಣಿ ಚಟ್ನಿ ಮಾಡ್ತಾಳಲ್ಲ, ಹಾಗಾಗಿ ಅದೇ ಇಷ್ಟ ಆಯ್ತು. ಸಣ್ಣವ್ರಲಕ್ಕಾಗಿ ಅದೇ ತಿಂದಿರ್ತೀವಲ್ಲ, ಯಾರಿಗೇ ಆಗಲಿ ಸಣ್ಣವ್ರಲಕ್ಕಾಗಿ ಏನು ತಿನ್ಕೋತ ಬಂದಿರ್ತಾರ ಅದೇ ಇಷ್ಟ ಆಗ್ತದ. ಚಟ್ನಿ ತೋರಿಸ್ಲಿ. ಎಲ್ಲಿ ಟೈಮ ಚಟ್ನಿ? ಇದು ಚಟ್ನಿ ಆಯ್ತು, ಎಲ್ಲರದು ಆಗಿದೆ. ಈಗ ಮಮ್ಮಿನೇ ಇಬ್ಬರೇ ಇದ್ದೀವಿ. ಇದು ಚಟ್ನಿ, ಮಮ್ಮಿ ಇದು ಚಟ್ನಿ ತಿನ್ನಲ್ಲ, ಆಕೆ ತೆಂಗಿನ ಚಟ್ನಿ ತಿಂತಾಳ. ಅಲ್ಲಿ ಹಿಟ್ಟು ನಾದ್ಲಾಗತ್ತಾಳ, ಇಲ್ಲಿ ಹೋಳ್ಗಿದೆಲ್ಲ ರೆಡಿ ಮಾಡ್ಲತ್ತಾಳ.
ಆಕಿ ಏನು ಬರ್ತಿರ್ಲಿಲ್ಲ ರೀ ಆ ಮನೆಗೆ ಇದ್ದಾಗ. ಈ ಮನೆಗೆ ಹತ್ರ ಆತದ ಅಂತೇಳಿ ಬರ್ಲತ್ತಾಳ, ಇಲ್ಲಾಂದ್ರೆ ಆಕೇನು ಬರಲ್ಲ. ಸುಮ್ಮನೆ ಹೇಳ್ತಾಳ ಆಕಿ ಬರ್ತೀನಿ ಅಂತೇಳಿ.
ನಾಷ್ಟ ಮಾಡಾದ್ಮೇಲೆ ಸ್ವಲ್ಪ ಹೊತ್ತಿಗೆ ನಮ್ಮ ಮನೆಗೆ ಬಂದ ನಾ ಮತ್ತು ಸಮ್ಮು ಬರೋ ಟೈಮ್ ಆಗಿತ್ತು. ಬಂದು ಬ್ಲೈಂಡ್ ಎಲ್ಲ ಮ್ಯಾಲೆ ಕಟ್ಟೋದಿತ್ತು ನನಗೆ. ಬ್ಲೈಂಡ್ಸ್ ಹಾಕಿದ್ದೇವಲ್ಲ, ಸಮ್ಮರ್ನ್ಯಾಗ ಬಿಸಿಲು ಭಾಳ ಬರ್ತದೆ ಅಂಥೇಳಿ ಅದು ದಿನಾಲೂ ಹಾಕ್ಬೇಕು ಅನ್ಕೊಲತ್ತಿದ್ದೆ, ಆಗಲಾಗಿತ್ತು. ಆಮೇಲೆ ಇನ್ನೊಂದು ಏನಂದ್ರೆ ಮನೆ ಕತ್ತಲು ಕತ್ತಲು ಕಾಣಿಸ್ಲಾಗತ್ತಿತ್ತು. ಅದ್ರ ಸಲ್ಯಾಗ ಅದು ಕಟ್ಬೇಕಂಥೇಳಿ ಪೂರಾ ಮ್ಯಾಲೆ ತೊಗೊಂಡು ಈ ಕಡೆಯೂ ಎಲ್ಲ ಲೂಸ್ ಆಗಿತ್ತು, ಎರಡು ಮ್ಯಾಲೆ ಕಟ್ಟಿ ಆಮೇಲೆ ಮುಂದಿನ ಕೆಲಸ ಮಾಡೋಣ ಅಂದ್ಕೊಂಡು ಪೂರ್ತಿ ಆ ಒಂದು ಒಂದು ಮಾಡ್ತಾ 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 ಪೂರ್ತಿ ಬಾಲ್ಕನಿನೇ ಕ್ಲೀನಾಗಿ ಹೋಯಿತು. ಅದು ಒಂದು ಅಂತಾರಲ್ಲ, ಏನೋ ಒಂದು ನೆಪ ಇದು ಮಾಡ್ಕೊಂಡು ಒಂದು ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ, ಅದು ಇದ್ದಿದ್ದು ಲೂಸ್ ಆಗಿದ್ಕೆ ಇದಕ್ಕೆ ಒಳ್ಳೇದೇ ಆಯಿತು. ಆಗಕ್ಕೆಲೆ ಪೂರ್ತಿ ಕ್ಲೀನಾಗಿ ಹೋಯ್ತು ನೋಡಿರಿ. ಅಷ್ಟೊತ್ತಿಗೆ ಅದೆಲ್ಲ ಮಾಡಿ ಕೂಡೋದ್ಕೆ ಸಮೃದ್ಧಿ ಬಂದಳು. ಸಮೃದ್ಧಿ ಬಂದಮೇಲೆ ನಾನು ಸಮ್ಮು ಮತ್ತು ಇಬ್ಬರು ಕಲಿತು ಮಮ್ಮಿ ಮನೆಗೆ ಹೋದೆವು. ಮಧ್ಯಾಹ್ನ ಊಟಕ್ಕೂ ಆ ಕಡೆ ಬಾ ಅಂತ ಹೇಳಿಳು ಮಮ್ಮಿ. ಸೊ ಹಾಗಾಗಿ ಇಬ್ಬರು ರೆಡಿಯಾಗಿ ಅಲ್ಲಿಗೆ ಹೋದೆವು. ಆಮೇಲೆ ಶ್ರೇಯಸ್ ಬಂದ 4 ಗಂಟೆಗೆ. ಹೋಳ್ಗೆ ಮಾಡ್ಯಾವಳ್ರಿ ಮಮ್ಮಿ, ಹೋಳ್ಗೆ, ತುಪ್ಪ, ಪುರ್ನೋಳೆ ಪಲ್ಯ. ಇದು ಬ್ಯಾಳಿ ಕಾಳಿನ ಪಲ್ಯ ಪುರ್ನೋಳೆ ಅಂತೀವಿ. ಫಸ್ಟ್ ಟೈಮ್ ನನಗೂ ಕೇಳ್ದಾಗ ಗೊತ್ತಾಗಿರ್ಲಿಲ್ಲ ಏನು ಪಲ್ಯಪ್ಪ ಅನ್ನಂಗೆ ಆಗಿತ್ತು. ಇದಕ್ಕೆ ಪುರ್ನೋಳೆ ಅಂತಾರೆ. ಹೊಸ ಮನೆ ಅದಲ್ರಿ, ಹಾಗಾಗಿ ಹೇಳಿನಲ್ಲ ಕಾರುಣ್ಯದಂತ ಮಾಡ್ಯಾಳ ಇವತ್ತ. ಊಟ ಮಾಡ್ಕೊತ ಕುಂತಿದ್ದೆವು. ಒಮ್ಮಿಲ್ಲೊಮ್ಮಿಗೆ ಮಳೆ ಜೋರಾಗಿ ಸ್ಟಾರ್ಟ್ ಆಯ್ತು ನೋಡ್ರಿ. ಇನ್ನು ಮನೆಗೆ ಬಂದು ಮುಟ್ಟಿದ ಮೇಲೆ ಸ್ಟಾರ್ಟ್ ಆಯಿತು, ಒಳ್ಳೇದಾಯಿತು. ಆಮೇಲೆ ಇನ್ನೊಂದು ಏನಂದ್ರೆ ಬಾಲ್ಕನಿ ನಾನು ಗ್ಲಾಸ್ ಹಾಕಿ ಬಂದಿರಲಿಲ್ಲ, ಒಳಗೆಲ್ಲ ನೀರು ಬಂದಿರ್ತಾವ ಅನ್ನೋ ಟೆನ್ಷನ್ನು ಶುರು ಆಗಿತ್ತು ನನಗೆ.
ಇಲ್ಲ, ಪೂರಾ ನೀರಾಗ ಕೊಳಿತಾವ.
ಇಲ್ಲ,
ಎಷ್ಟು ಚಂದ ಅನಿಸ್ತದಲ್ಲ.
ಅದು ಒಂದಿನ ರೋಡ್ ಸೈಡ್.
ಮಳೆ ಇಲ್ಲ, ಮಳೆ ಇಲ್ಲ ಅಂತಿದ್ದು ನೋಡು. ಅಯ್ಯೋ, ನನ್ನ ಜಿಮ್ ಬ್ಯಾಗು.
ಅಗ್ರಿಮೆಂಟ್ ತೆಗಿತಿದಿ.
ಸುಸು.
ಓದ್ಕೋತ ಕೂಡಂದ್ರ ಆಟ ಆಡ್ಲಾಕತ್ತಾರ ನೋಡ್ರಿ. ಏನು ನಡದ, ಓದ್ತೀನಂತ ಕುಂತಾರ.
ಬೌಲಿಂಗ್ ಬೌಲಿಂಗ್. ಜಲ್ದಿ. 3, 2, 1.
ನೋಡಿದ್ರಲ್ರಿ ಏನೇನಾಯ್ತು ಇಡೀ ದಿನದಾಗಂತ. ಇವತ್ತು ಕಾರುಣಿ ಅಂಥೇಳಿ ಮಮ್ಮಿ ಹೋಳ್ಗೆ ಮಾಡಿದ್ಲು, ಹೋಳ್ಗೆ ಊಟ ಮಾಡ್ಲಕ್ಕೆ ಹೋಗಿದ್ದ. ನಮ್ಮ ಮನ್ಯಾಗ ಏನೋ ಸಿಂಪಲ್ ಅಡುಗೆ ಮಾಡಿಬಿಟ್ಟಿನಿ. ಸಿಂಪಲ್ ಅಂದ್ರೇನು ಮುಂಜಾನೆ ಅನ್ನ ಮಾಡಿಬಿಟ್ಟಿನಿ, ಏನೂ ಮಾಡಿಲ್ಲ. ಮಕ್ಕಳ ಟಿಫನಿಗೆ ದೋಸೆ ಮಾಡಿ ಕಟ್ಟಿದ್ದ. ಈಗ ನೋಡ್ಬೇಕು ಏನು ತಿಂತೀನಂತಾರ, ಅದು ಮಾಡಿಕೊಡ್ಬೇಕೀಗ. ಹಂಗಾಗಿ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಹಾಗೆ ಓದಿಸ್ಕೊತಾ ಅವ್ರಿಗೆ ಸ್ವಲ್ಪ ಏನರ ಮಾಡ್ಕೊಡ್ತೀನಿ ರಾತ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ಸ್ಕಿಪ್ ಮಾಡಿದೆ ನೋಡ್ರಿ ಅಂತ ಹೇಳ್ತಾ ಸಿಗೋಣ್ರಿ ಮತ್ತೊಂದು ವಿಡಿಯೋ ಜೊತೆ. ಅಲ್ಲಿವರೆಗೂ take care and bye.